ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೆ ಏನೇನು ಮಾಡಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸೋಣ. ಹೇಳೋದನ್ನು ಹೇಳ್ತಿರ್ತೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಬೆಳಗ್ಗೆ ಎದ್ದ ತಕ್ಷಣ ನೀವು 5 ನಿಮಿಷ ಶಾಂತವಾಗಿ ಕುಳಿತುಕೊಳ್ಬೇಕು. ನಂತರ ನೀವು ಎರಡು ಕೈಯನ್ನು ಈ ರೀತಿ 5 ನಿಮಿಷ ಉಜ್ಜಿ ಕಣ್ಣಿಗೆ ಇಟ್ಕೊಳ್ಬೇಕು. ಯಾಕಂದರೆ ಕಣ್ಣಿನ 15 ರೋಗಗಳು ಹೋಗ್ತವೆ. ನಂತರ ನೀವು ಕೈಯನ್ನು ಉಜ್ಜೋದ್ರಿಂದ ಮೈಯೆಲ್ಲ ಒಳಗಿನ ನರಗಳು ಆ್ಯಕ್ಟಿವೇಟ್ ಆಗ್ತವೆ. ನಂತರ ನೀವು ಶೌಚಾಲಯಕ್ಕೆ ಹೋಗಿ ಬಂದ ನಂತರ ನೀವು ಅರ್ಧ ಗ್ಲಾಸ್ ಅಥವಾ 1 ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಕುಡಿಬೇಕು. ಅದರಲ್ಲಿ ಲಿಂಬು ಹಾಕಿ ಅಥವಾ ಏನಾದರೂ ಜೇನುತುಪ್ಪ ಹಾಕಿ ನೀವು ಕುಡಿಬೋದು. ಅದನ್ನು ನಿಧಾನವಾಗಿ ನೀವು ಕುಳಿತುಕೊಂಡೇ ಕುಡಿಬೇಕು. ತದನಂತರ ನೀವು ಲಘು ವ್ಯಾಯಾಮ ಮಾಡಿ ನಂತರ ವಾಕಿಂಗ್ ನೀವು ಮಾಡಲೇಬೇಕು. ಕಂಪಲ್ಸರಿ ನೀವು 1 ಗಂಟೆ ವಾಕಿಂಗ್ ಮಾಡಲೇಬೇಕು. ವಾಕಿಂಗ್ ಆದ ಬಂದ ನಂತರ ನೀವು ಮನೆಯಲ್ಲಿದ್ದರೆ ಎಳ್ನೀರು ಕುಡಿಬಹುದು. ಈಗ ಎಳ್ನೀರ ಎಲ್ಲ ಬಾಟಲ್ಗಳಲ್ಲಿ ಸಹಿತ ಸಿಗ್ತವೆ. ಅದು ಕುಡಿದ್ರೆ ಅಮೃತ ಕುಡಿದಂತೆ. ಟೀ ಮತ್ತು ಕಾಫಿ ಯಾವಾಗಲೂ ಕುಡಿಬಾರ್ದು. ಬೆಡ್ ಟೀ, ಬೆಡ್ ಕಾಫಿ ಇದು ದೇಹಕ್ಕೆ ಹಾನಿಕರ. ತದನಂತರ ನೀವು ಡ್ರೈ ಫ್ರೂಟ್ಸನ್ನು ರಾತ್ರಿ ನೆನೆಹಾಕಿಡಬೇಕು. ಬಾದಾಮಿ ಒಂದು 5, ಅಕ್ರೂಟ, ನಂತರ ಕಿಸ್ಮಿಸ ಇಂಥವುಗಳನ್ನು ನೀವು ನೆನೆಸಿಟ್ಟು ನಂತರ ಚಿಯಾ ಸೀಡ್ಸ 1 ಚಮಚ ನೆನೆಹಾಕಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ತಿನ್ನೋದ್ರಿಂದ ನಿಮಗೆ ಬೇಕಾದಂಥ ವಿಟಮಿನ್ ಎಲ್ಲ ವಿಟಮಿನ್ ಸಿಗ್ತವೆ, ಐರನ್ ಸಿಗ್ತವೆ, ಜಿಂಕ್ ಸಿಗ್ತವೆ, B12 ಸಿಗ್ತೈತೆ, B1 ಸಿಗ್ತೈತೆ. ನಂತರ ಎಲ್ಲ ಏನು ದಿನಗೆ ಚಟುವಟಿಕೆ ಬೇಕಾಗ್ತದೆ, ಎಲ್ಲ ದೇಹಕ್ಕೆ ಆರೋಗ್ಯವಾದಂಥ ಆಹಾರ ನಿಮಗೆ ಸಿಗ್ತದೆ. ನಂತರ 1 ಗಂಟೆ ಬಿಟ್ಟ ನಂತರ ನೀವು ಹಣ್ಣು ಹಂಪಲ ತಿನ್ನಲೇಬೇಕು. ಯಾಕಂತಂದರೆ ಊಟದಲ್ಲಿ ಪ್ರತಿದಿನ 40% ಹಣ್ಣು ಇರಲೇಬೇಕು. ಯಾಕಂತಂದರೆ ಇದು ಅತ್ಯಂತ ಮಹತ್ವದ್ದು. ನಂತರ 1ರಿಂದ 2 ಹಣ್ಣನ್ನು ನೀವು ಕಂಪಲ್ಸರಿ ತಿನ್ನಲೇಬೇಕು. ಡಯಾಬಿಟಿಕ್ ಪೇಷಂಟ್ ಇದ್ದರೆ ಅವರು ಕೂಡ ಯಾವುದು ಬೇಕಾದಂಥ ಹಣ್ಣನ್ನು ತಿನ್ನಬೇಕು, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನಬಾರ್ದು. ನಂತರ ಮಧ್ಯಾಹ್ನದಲ್ಲಿ ನೀವು ಏನು ತಿಂತೀರಿ ತಿನ್ನಿರಿ, ಅಥವಾ ಸಂಜೆ ಹೊತ್ತು ಅಲ್ಲಿ ಕೂಡ ನೀವು ಗ್ರೀನ್ ಟೀ ಕುಡಿಬೋದು, ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿನ ಕುಡಿಬೇಕು. ಹಾಲಿನಿಂದ ಮಾಡಿದಂಥ ಟೀ ಆಗಲಿ ಕಾಫಿಯಲ್ಲಿ ಇದು ಆರೋಗ್ಯಕ್ಕೆ ಹಾನಿಕರ. ನಂತರ ರಾತ್ರಿ ಹೊತ್ತು ಊಟನ ನೀವು ಹಗುರವಾಗಿ ಮಾಡಬೇಕು. ಅದರಲ್ಲಿ ಪ್ಲೇಟ್ 1 ಸಲಾಡ್ ಇರಬೇಕು, ಪ್ಲೇಟ್ 2ದಲ್ಲಿ ಊಟ ಇರಬೇಕು. ನಂತರ ನೀವು ನಿಧಾನವಾಗಿ TV ನೋಡದೆ, ಮೊಬೈಲ್ ಇಲ್ಲದೆ ಊಟ ಮಾಡಿದರೆ ನೀವು ಶಕ್ತಿವಂತರಾಗ್ತೀರಿ, ಸದೃಢ ದೇಹ ಆಗ್ತದೆ, ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ರೋಗಗಳು ಮಾಯ ಆಗ್ತವೆ. ನಂತರ ರಾತ್ರಿ ಊಟ ಆದ ನಂತರ ನೀವು ವಜ್ರಾಸನದಲ್ಲಿ 5ರಿಂದ 10 ನಿಮಿಷ ಕುಳಿತುಕೊಳ್ಬೇಕು. ತದನಂತರ ನೀವು 5ರಿಂದ 10 ನಿಮಿಷ ವ್ಯಾಯಾಮ ಮಾಡಲೇಬೇಕು. ಯಾಕಂದರೆ ವಾಕಿಂಗ್, ನಿಧಾನವಾಗಿ ವಾಕಿಂಗ್ ನೀವು ಮಾಡಲೇಬೇಕು. ನಂತರ ಯಾವುದೇ ಊಟ ಆಗಲಿ ಅಥವಾ ನಾಷ್ಟ ಆಗಲಿ 1 ಗಂಟೆ ನಂತರ ನೀವು ನೀರು ಕುಡಿಬೇಕು. ನೀರನ್ನು ನೀವು ನಿಧಾನವಾಗಿ ಕುಳಿತುಕೊಂಡು ಗುಬ್ಬಿಕಾಗಿ ಯಾವ ರೀತಿ ಕುಡಿತೇವೆ ಅದೇ ರೀತಿ ನೀವು ಕುಡಿಬೇಕಾಗ್ತದೆ. ಹೇಳೋದನ್ನು ಪ್ರತಿ ಸಲ ನಾವು ಹೇಳ್ತಾ ಇದ್ದೇವೆ. ಪ್ರತಿಯೊಂದು ವಿಡಿಯೋವನ್ನು ನಾವು ಫೇಸ್ಬುಕ್ದಲ್ಲಿ ಕೂಡ ಮಾಡಿ ಹಾಕ್ತಾ ಇದ್ದೇವೆ. ವೈದ್ಯರಿಂದ ದೂರ ಇರಬೇಕಾದಂಥ ಒಂದು ಕೆಲಸ ನಿಮ್ಮಿಂದಲೇ ಪ್ರಾರಂಭ ಆಗಬೇಕು. ನಂತರ ನಿಮಗೆ ಸಮಯ ಸಿಕ್ಕಾಗ ಪ್ರಾರ್ಥನೆ, ಧ್ಯಾನ ಮಾಡಬೇಕಾಗ್ತದೆ. ನಂತರ ನಿಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಬೇಕಾದ್ರೆ ಅದನ್ನು ಸಂತೋಷದಿಂದ ಮಾಡ್ತೀರಿ, ಶ್ರದ್ಧೆಯಿಂದ ಮಾಡ್ತೀರಿ. ನಂತರ ನಿಧಾನವಾಗಿ ಮಾಡಿ ಪ್ರಧಾನವಾದಂಥ ಸ್ಥಾನವನ್ನು ಮೈದಾದಿಂದ ದೂರ ಇರಬೇಕು. ನಂತರ ಪ್ಯಾಕ್ಡ್ ಫುಡ್ಡ, ನಂತರ ಕೂಲ್ ಡ್ರಿಂಕ್ಸ, ಸಕ್ಕರೆ ಪದಾರ್ಥ, ಇದನ್ನು ಆದಷ್ಟು ನೀವು ಅವಾಯ್ಡ್ ಮಾಡಿದರೆ ನಿಮ್ಮ ದೇಹ ಸದೃಢ ಆಗ್ತದೆ. ಇವುಗಳನ್ನು ನೀವು ಗಮನಿಸಬೇಕಾಗ್ತದೆ. ನಂತರ ಬಿಳಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ತಿನ್ನಲೇಬಾರ್ದು. ಹಾಲು ಅತ್ಯಂತ ಸ್ವಲ್ಪ ಪ್ರಮಾಣದಲ್ಲಿ ನೀವು ಉಪಯೋಗ ಮಾಡಬೇಕಾಗ್ತದೆ. ಪಡಿತೀರಿ ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರನ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.